ಬಿಜೆಪಿಯಿಂದ ಉಚ್ಚಾಟನೆಯಾದ ಬಳಿಕ ರಾಜ್ಯದಲ್ಲಿ ಹಿಂದೂ ಪಕ್ಷ ಕಟ್ಟಲು ಸಜ್ಜಾಗಿರೋ yatnal ಈಗ ಫುಲ್ ರಾಜ್ಯ ಪ್ರವಾಸ ಮಾಡ್ತಿದ್ದಾರೆ. ಯತ್ನಾಳ್ಗೆ ಹೋದಲ್ಲಿ ಬಂದಲ್ಲಿ ದೊಡ್ಡ ಮಟ್ಟದ ಬೆಂಬಲವೇ ಸಿಗ್ತಿದೆ. ಇದೇ ಈಗ ಯತ್ನಾಳ್ಗೆ ದೊಡ್ಡ ಶಕ್ತಿಯಾಗಿದೆ. ಹಿಂದೂ ಯುವಕರು yatnal ಅಂದ್ರೆ ಮುಗಿಬೀಳ್ತಿದ್ದಾರೆ. ದೊಡ್ಡ ದೊಡ್ಡ ಹಿಂದೂ ಕಾರ್ಯಕ್ರಮಗಳಿಗೆ ಇವರನ್ನೇ ಕರೆಸ್ತಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಹೋದಲ್ಲೆಲ್ಲ ಮುಂದಿನ ಸಿಎಂ ನಾನೇ ಅಂತಿದ್ದಾರೆ. ಜೊತೆಗೆ ಬಿಎಸ್ ಯಡಿಯೂರಪ್ಪ ಕುಟುಂಬ ರಾಜಕಾರಣ ವಿರುದ್ಧವೂ ಬಾಯಿಗೆ ಬಂದಂತೆ ಬೈತಿದ್ದಾರೆ. ಶಿವಮೊಗ್ಗದಲ್ಲಿ ಕೊಲೆಯಾದ ಹಿಂದೂ ಕಾರ್ಯಕರ್ತ ಹರ್ಷ ಹೆಸರು ತೆಗೆದು ತಮ್ಮ ಹಿಂದಿನ ಸರ್ಕಾರಕ್ಕೆ ಜಾಡಿಸಿದ್ರು. ಹಿಂದೂ ಯುವಕರು ಕೊಲೆಯಾಗಿದ್ರು ಕಠಿಣ ಕ್ರಮ ಕೈಗೊಳ್ತೀನಿ ಅಂತ ನಾಟಕ ಮಾಡಿದ್ರು. ಹರ್ಷ ಕೊಲೆ ಆರೋಪಿಗಳಿಗೆ ಜೈಲಿನಲ್ಲಿ ಮೊಬೈಲ್ ಸೌಕರ್ಯ ಕೊಟ್ರು. ಪೊಲೀಸ್ ಸ್ಟೇಷನ್ಗೆ ಕಲ್ಲು ಹೊಡೆದ್ರು, ಬೆಂಕಿ ಹಚ್ಚಿದ್ರು. ಅಂದಿನ ನಮ್ಮ ಸರ್ಕಾರ ಏನೂ ಮಾಡಿಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು. ನಾನು ಅಧಿಕಾರಕ್ಕೆ ಬಂದ್ರೆ ಮಸೀದಿಗಳಿಗೆ ಜೆಸಿಬಿ ನುಗ್ಗಿಸ್ತೀನಿ, ನನಗೆ ಆಶೀರ್ವಾದ ಮಾಡಿ ಅಂತ yatnal ಮೈಸೂರಲ್ಲಿ ನಡೆದ ಹಿಂದೂ ಕಾರ್ಯಕ್ರಮದಲ್ಲಿ ಹಿಂದೂ ಯುವಕರಿಗೆ ದೊಡ್ಡ ಭರವಸೆ ಕೊಟ್ಟಿದ್ದಾರೆ. ಯತ್ನಾಳ್ರ ಒಂದೊಂದು ಮಾತಿಗೂ ದೊಡ್ಡ ಬೆಂಬಲ ಸಿಗ್ತಿದ್ದು, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಹಿಂದೂ ಪಕ್ಷ ಅಧಿಕಾರಕ್ಕೆ ಬಂದೇ ಬರುತ್ತೆ ಅಂತ ಹೇಳ್ತಿದ್ದಾರೆ.
ಇವತ್ತು ಕುಟುಂಬ ರಾಜಕಾರಣ, ನಾನು ಮುಖ್ಯಮಂತ್ರಿ ಆದ್ಮ್ಯಾಗ ನನ್ನ ಮಗನೇ ಮುಖ್ಯಮಂತ್ರಿ ಆಗ್ಬೇಕು, ನನ್ನ ಮಗ ಮುಖ್ಯಮಂತ್ರಿ ಆದ ಮುಗಿದ ಅವಧಿ ಮುಗಿದ ಮೇಲೆ ನನ್ನ ಮೊಮ್ಮಗ ಮುಖ್ಯಮಂತ್ರಿ ಆಗ್ಬೇಕು. ಅದಕ್ಕೆ ಇವತ್ತು ಕರ್ನಾಟಕದಲ್ಲಿ ಈ ಭ್ರಷ್ಟ ಕುಟುಂಬಗಳಿಂದ ಕರ್ನಾಟಕ ರಕ್ಷಣೆ ಮಾಡಬೇಕಾಗಿದೆ. ಮೊದಲೇದು ಸಾಕು, ಇಷ್ಟು ದುಡ್ಡು ಮಾಡ್ಕೊಂಡಿರಲ್ಲ, ಇಷ್ಟು ಲೂಟಿ ಮಾಡಿರಲ್ಲ, ಜನರ ಹೆಸರು ಹೇಳಿ, ರೈತರ ಹೆಸರು ಹೇಳಿ, ಈ ಲೂಟಿ ಮಾಡ್ಕೊಂಡ ಮ್ಯಾಗೂ ಸಹ ನಿಮ್ಮ ಕುಟುಂಬನೇ ಉತ್ತರಾಧಿಕಾರಿ ಆಗ್ಬೇಕು ಅನ್ನುವಂಥ ವ್ಯವಸ್ಥೆಯಿಂದ ಹೊರಗೆ ಬರೋದ್ರ ಸಲುವಾಗಿ ಇವತ್ತು ನಮ್ಮ ಹೋರಾಟ ಇದೆ. ನಮ್ಮ ಹೋರಾಟ ಈ ಭ್ರಷ್ಟ ಕುಟುಂಬದ ವಿರುದ್ಧ. ಏನೋ ಕೆಲವೊಂದು ಜನ ಹೋಗಿ ಬುಕೆ ಕೊಟ್ಟು ಸರ್ ಅಂದು ಅಂತ ಸರ್ ಅನ್ನುವಂಥ ಯೋಗ್ಯತೆ ಇಲ್ಲಾರ್ದಂಥವ್ರು ಇದ್ದಾರೆ. ಅದಕ್ಕೇ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಎಲ್ಲೋ ಬಿಹಾರದಲ್ಲಿ ಗೆದ್ದೀವಿ ಅಂದ್ರೆ ಕರ್ನಾಟಕದಲ್ಲಿ ಜನ ಕಣ್ಣು ಮುಚ್ಚಿ ಯಾವುದೋ ಒಂದು ಭ್ರಷ್ಟ ಕುಟುಂಬಕ್ಕೆ ಓಟ್ ಹಾಕ್ತೈತೆ ಅನ್ನುವಂಥ ಮೂರ್ಖತನದಲ್ಲಿ ಇವತ್ತು ಯಾರಾದರೂ ಇದ್ರೆ ಅದು ತೆಗೆದು ಹಾಕಬೇಕು ಅನ್ನೋಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತಾ ಇದ್ದೇನೆ. ಒಳ್ಳೆಯ ಆಡಳಿತ ಕೊಡಬೇಕಾಗಿದೆ. ನೀವು ಮುಖ್ಯಮಂತ್ರಿಗಳಿದ್ದಾಗ ಶಿವಮೊಗ್ಗದಲ್ಲಿ ನಮ್ಮ ಹರ್ಷ ಅನ್ನುವಂಥ ಒಬ್ಬ ಕಾರ್ಯಕರ್ತನ ಕೊಲೆ ಆಯಿತು. ಓಪನ್ ಆಗಿ ಈ ಸರ್ಕಾರದ ಸ್ವಾತಂತ್ರ್ಯ ವೀರ ಸಾವರ್ಕರ್ ಮೂರ್ತಿ ಅಪಮಾನ ಮಾಡಿದ್ರು. ಔರಂಗಜೇಬ್, ಟಿಪ್ಪು ಸುಲ್ತಾನ್ ದೊಡ್ಡ ದೊಡ್ಡ ಕಟೌಟ್ಗಳನ್ನು ಹಚ್ಚಿದ್ರು. ಯಾರು ಹರ್ಷ ಕೊಲೆ ಮಾಡುವಂತ ವ್ಯಕ್ತಿ ಜೈಲಿದ್ದ ಅವನಿಗೆ ಓಪನ್ ಆಗಿ ಮೊಬೈಲ್ ಸಿಗ್ತಾ ಇತ್ತು, ಬಿರಿಯಾನಿ ಸಿಗ್ತಾ ಇತ್ತು. ಇದು ನಮ್ಮ ಸರ್ಕಾರ ಇದ್ದಾಗ. ಯಾವ ಕೆ ಜಿ ಹಳ್ಳಿ, ಡಿ ಜೆ ಹಳ್ಳಿಯಲ್ಲಿ ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಚ್ಚಲಿಕ್ಕೆ ಪ್ರಯತ್ನ ಮಾಡಿದ್ರು, ಪೊಲೀಸ್ ಜೀಪ್ ಸುಟ್ರು, ಪೊಲೀಸರ ಮೇಲೆ ಕೈ ಮಾಡಿದ್ರು. ಅಲ್ಲಿ ಏನೂ ಆಕ್ಷನ್ ಆಗಲಿಲ್ಲ. ಬರೇ ಒಂದೇ ಒಂದು ಪ್ರತಿಕ್ರಿಯೆ ಬಂತು, ಕಠಿಣ ಕ್ರಮ ಕೈಗೊಳ್ಳಲಾಗುವುದು. ಈ ಕಠಿಣ ಕ್ರಮ ಕೈಗೊಳ್ಳಲಾಗುವಂತ ಅಯೋಗ್ಯರಿಂದ ನಮ್ಮ ಹಿಂದೂಗಳ ರಕ್ಷಣೆ ಆಗಲಿಲ್ಲ. ಹಿಂದೂಗಳು ನೋಡಿ, ಹುಬ್ಬಳ್ಳಿ ಹುಬ್ಬಳ್ಳಿಯಲ್ಲಿ ಪೊಲೀಸ್ ಸ್ಟೇಷನ್ಗೆ ಇವರು ಬೆಂಕಿ ಇಡ್ಲಕ್ಕೆ ಹೋಗ್ತಾರೆ. ಒಬ್ಬ ಮಹಿಳಾ ಪೊಲೀಸ್ ಮೇಲೆ ಅನುಚಿತ ವರ್ತನೆ ಮಾಡ್ತಾರೆ. ಒಬ್ಬ ಮೌಲ್ವಿ ಪೊಲೀಸ್ ಜೀಪ್ ಮೇಲೆ ನಿಂತು ಪ್ರಚೋದನಕಾರಿಯಾಗಿ ಬೆಂಕಿ ಹಚ್ಚಿ ಪೊಲೀಸ್ ಸ್ಟೇಷನ್ ಭಾಷಣ ಮಾಡ್ತಾರೆ. ಆದರೆ ನಮ್ಮದೇ ಸರ್ಕಾರ ಇದ್ರು ಅವಾಗ ಏನು ಹೇಳಿದ್ರಂದ್ರೆ ಅತಿ ಕಠಿಣ ಕ್ರಮ ಕೈಗೊಳ್ಳಲಾಗುವುದು. ಇದು ನಮ್ಮ ಸರ್ಕಾರ ಇದ್ದಾಗ. ಈಗ ಮೈಸೂರಿನಲ್ಲಿ ಒಂದು ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಚ್ಚಲಕ್ಕೆ ಹೋಗಿದ್ರಲ್ರಿ ಇಲ್ಲಿ, ಯಾವ ಪೊಲೀಸ್ ಸ್ಟೇಷನ್ ಅದು? ಆ ಉದಯಗಿರಿ, ಆ ಉದಯಗಿರಿ ಪೊಲೀಸ್ ಠಾಣೆ ಮೇಲೆ ಇವ್ರಂತರೂ ಬಿಡ್ರಿ, ಇದು ಸಾಬ್ರ ಸರ್ಕಾರ ಐತಿ ಇಲ್ಲಿ. ಇದೇ ಟಿಪ್ಪು ಸುಲ್ತಾನ್ ಸರ್ಕಾರ ಇದ್ದಂಗೆ ನಮ್ಮ ಸಿದ್ದರಾಮಯ್ಯ ಸರ್ಕಾರ ಅಂದ್ರೆ ಟಿಪ್ಪು ಸುಲ್ತಾನ್ಗೆ ಏನು ಫರ್ಕ್ ಇಲ್ಲ ಅದು. ನಮ್ಮ ಇವ್ರು ಗುರೂಜಿ ಹೇಳಿದ್ರಲ್ಲ, ಮೈಸೂರು ಹುಲಿ ಅಲ್ಲ ಟಿಪ್ಪು ಸುಲ್ತಾನ್. ಲಕ್ಷಾಂತರ ಹಿಂದೂಗಳನ್ನ ಕಗ್ಗೊಲೆ ಮಾಡಿದಂತ ಒಬ್ಬ ನರಭಕ್ಷಕ ಟಿಪ್ಪು ಸುಲ್ತಾನ್. ಈಗ ನನಗೆ ಹುಲಿ ಏನ್ರಿ ಇಲಿ ಏನ್ರಿ ನಾ ಏನ್ ಕೇರ್ ಮಾಡೋದಿಲ್ಲ. ಹುಲಿ ಅನ್ನೋರು ಹುಲಿ ಹತ್ತಾರೆ, ಇಲಿ ಅನ್ನೋರು ಇಲಿ ಹತ್ತಾರೆ. ಆದ್ರೆ ಏನಾದರೂ ಮೈಸೂರಿನ ಹುಲಿ ಅಂದ್ರೆ ಅಲ್ಲೇನ್ ಫೋಟೋ ಹಾಕಿಲ್ಲ, ಜಯಚಾಮರಾಜ ನಾಯಕರು ಒಡೆಯರವರ ಹುಲಿ. ಇವರೆಲ್ಲ ದರೋಡೆ ಮಾಡಿ, ಲೂಟಿ ಮಾಡಿ, ಆಸ್ತಿ ಮಾಡಿ ಕಡೆಗೆ ಏನಾಗ್ತದೆ? ದೇವರು ಯಾವುದೇ ಮೂಲಕ ಒಂದು ಶಿಕ್ಷೆ ಕೊಟ್ಟೆ ಕೊಡ್ತಾನೆ. ಯಾರು ದಬ್ಬಾಳಿಕೆ, ದೌರ್ಜನ್ಯ, ಅತ್ಯಾಚಾರ ಮಾಡಿರ್ತಾರಲ್ಲ, ಆ ಕುಟುಂಬದವ್ರಿಗೆ ನೆಮ್ಮದಿ ಇರುವುದಿಲ್ಲ. ನೀವು ಬೇಕಾದ್ರೆ ಒಂದೊಂದೇ ದುರ್ಬಿನ್ ಹಚ್ಚಿ ನೋಡ್ರಿ, ಈ ಮಹಾಭ್ರಷ್ಟರ ಕುಟುಂಬಗಳು ಎಷ್ಟು ಡಿಸ್ಟರ್ಬ್ ಆಗ್ತಾವ ನೋಡಿ, ಅದು ನೆಮ್ಮದಿ ಇರುವುದಿಲ್ಲ. ಗಳಿಸ್ತಾರೆ ಸಾವಿರಾರು ಕೋಟಿ, ಬಹಳ ದೊಡ್ಡ ಮನೆ ಕಟ್ತಾರೆ, ಎರಡು ಎಕರೆ ಗಟ್ಟಲೆ ಮನೆ ಕಟ್ತಾರೆ, ದೊಡ್ಡ ದೊಡ್ಡ ಹೆಲಿಕಾಪ್ಟರ್ ಎಲ್ಲ ಉಪಯೋಗ ಮಾಡ್ತಾರೆ. ರಾತ್ರಿ ಆ ಹಾಸಿಗೆ ಮಕ್ಕೊಂಡ್ರೆ ಮುಳ್ಳು ಹಿಂಗೆ ಒಳ ಮುಳ್ಳು ಹಿಂಚುತ್ತದೆ. ಯಾಕಂದ್ರೆ ಅವ್ರಿಗೆ ಅದು ನೈತಿಕವಾದಂಥ ಹಣ ಇರುವುದಿಲ್ಲ. ನೀವು ಕರ್ನಾಟಕವನ್ನು ಅಭಿವೃದ್ಧಿ ಮಾಡ್ತೀನೋ ಅನ್ನೋ ದುಬೈದಲ್ಲಿ ಯಾಕೆ ಆಸ್ತಿ ಮಾಡಿದ್ರೆ ಅಂತ ನಾ ಕೇಳ್ತಾ ಇದ್ದೀನಿ ಒಬ್ಬರಿಗೆ, ಇನ್ನೂ ತನಕ ಉತ್ತರ ಕೊಡ್ತಾ ಇಲ್ಲ. ಮಲೇಷ್ಯಾದಲ್ಲಿ ಎಷ್ಟು ಅಕೌಂಟ್ಗಳಿದೆಯೋ ಅಂತ ನಾ ಕೇಳ್ತಾ ಇದ್ದೀನಿ. ಮಾರಿಸಸ್ನಲ್ಲಿ ನೀವು ರೆಸಾರ್ಟ್ ಕಟ್ಟಿದ್ರಲ್ಲ, ಯಾಕೆ ಕಟ್ಟಿದ್ರಪ್ಪ? ನೀವು ರೈತನ ಮಗ ಆಗಿದ್ರೆ ಮಾರಿಸಸ್ನಾಗ ಕಟ್ಟೋ ಬದಲಿ ಮೈಸೂರಿನಾಗ ರೆಸಾರ್ಟ್ ಕಟ್ತಿದ್ರಿ. ಇಲ್ಲೇ ನೂರಾರು ಜನರು ಉದ್ಯೋಗ. ಅಂದ್ರೆ ನೀವು ಮಾಡಿದಂಥ ಕಳ್ಳ ಆಸ್ತಿ ಜನರಿಗೆ ಗೊತ್ತಾಗಬಾರ್ದು. ಈ ರೀತಿ ಒಂದು ವ್ಯವಸ್ಥೆ ಮುಕ್ತ ಆಗ್ಬೇಕಾಗಿದೆ. ಇವತ್ತು ಪೊಲೀಸರು ನೇಮಕಾತಿ ಇಲ್ಲ. ಕಳೆದ ಮೂ ಎರಡು ಮೂರು ಅಧಿವೇಶನದಿಂದ ಪೊಲೀಸ್ ನೇಮಕಾತಿ ಬಗ್ಗೆ ನಾನು ಕೇಳ್ತಾ ಇದ್ದೀನಿ, ಉತ್ತರ ಇಲ್ಲ.
ಅದಕ್ಕಿಂತ ದುರ್ದೈವ ಅಂದ್ರೆ ಜಮೀರ್ ಕಾರಣ ಮೊನ್ನೆ ನಾಲ್ಕುನೂರು ಮುಸ್ಲಿಂ ಯುವಕರಿಗೆ ಪಿ ಎಸ್ ಐ ಟ್ರೈನಿಂಗ್ ಕೊಟ್ಟ. ಆದ್ರೆ ಇದನ್ನು ಯಾರು ಕೇಳುವುದಿಲ್ಲ. ಇವತ್ತು ಎಸ್ ಸಿ ಎಸ್ ಟಿ ಜನಾಂಗದವರು ನಿಮ್ಗೆ ಎಷ್ಟು ಟ್ರೈನಿಂಗ್ ಕೊಟ್ಟರು? ಹಿಂದುಳಿದ ನಾಯಕರು ಕೇಳ್ಕೊಂಡಂತ ಮುಖ್ಯಮಂತ್ರಿಗಳು ಹಿಂದುಳಿದ ಜನಾಂಗದವರಿಗೆ ಎಷ್ಟು ಟ್ರೈನಿಂಗ್ ಕೊಟ್ಟರು? ಇವತ್ತು ನಾಲ್ಕುನೂರು ಪಿ ಎಸ್ ಐ ಹುದ್ದೆಗೆ ಏನು ಪಿ ಎಸ್ ಐ ಏನು ಯುವಕರಾದ ಮುಸ್ಲಿಮರಿಗೆ ಕೊಡುವಂತ ಇವತ್ತಾಗಿದೆ. ನೋಡಿ, ಅವ್ರು ಎಷ್ಟು ಸ್ಪೀಡ್ ಅದೇ. ಒಂದೊಂದು ಪೊಲೀಸ್ ಸ್ಟೇಷನ್ ಒಬ್ಬ ಪಿ ಎಸ್ ಐ ಬಂದು ಕೂತ್ರೆ ಹಿಂದೂಗಳ ರಕ್ಷಣೆ ಮಾಡಲಿಕ್ಕೆ ನಾಳೆ ಏನಾದರೂ ಹಿಂದೂ ಮುಸ್ಲಿಂ ಗಲಾಟೆ ಆದ್ರೆ ನಿಮ್ಮ ರಕ್ಷಣೆಗೆ ಆ ಮುಸ್ಲಿಂ ಅಧಿಕಾರಿ ಇರುವುದಿಲ್ಲ. ಅವನೇ ಪ್ರಚೋದನೆ ಕೊಟ್ಟು ಎಲ್ಲೋ ಒಬ್ಬರೊಬ್ಬ ಮುಸ್ಲಿಂ ಅಧಿಕಾರಿ ಇರ್ಬೋದು. ಆದರೆ ನೈಂಟಿ ನೈನ್ ಪರ್ಸೆಂಟ್ ಹೇಳ್ತಾ ಇದ್ದೀನಿ, ಇವತ್ತೇನು ಈ ಸರ್ಕಾರ ಯಾವ ರೀತಿ ಹೊಂದಿದೆ ಅಂದ್ರೆ, ಈ ರಾಜ್ಯದಲ್ಲಿ ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಹೇಳ್ತಾರೆ, ಉರ್ದು ಶಾಲೆಗಳಿಗೆ ಮದ್ರಸಾಗಳಿಗೆ ಬೇಕಾದ ಹಣ ಕೇಳಿ ನಾ ಕೊಡ್ತೀನಿ, ಆದ್ರೆ ಕನ್ನಡ ಶಾಲೆಗಳಿಗೆ ಇವತ್ತು ಹಣದ ಕೊರತೆ ಇದೆ ಅಂತ ನಮ್ಮ ಉತ್ತರದಲ್ಲಿ ನಾವು ಕೇಳ್ತೀವಿ. ಪ್ರತಿ ಸಲ ವಿಧಾನಸಭೆ ಒಟ್ಟು ಕರ್ನಾಟಕದಲ್ಲಿ ಎಷ್ಟು ಪ್ರಾಥಮಿಕ ಶಾಲೆಗಳು, ಎಷ್ಟು ಕಟ್ಟಡಗಳು, ಎಷ್ಟು ಟೀಚರ್ ಅಪಾಯಿಂಟ್ಮೆಂಟ್ ಮಾಡ್ಕೊಂಡ್ರ ಎಲ್ಲ ಅದಕ್ಕೆ ಒಂದೇ ಒಂದು ಉತ್ತರ, ಆರ್ಥಿಕ ಆರ್ಥಿಕ ಒಂದು ಇದು ವ್ಯವಸ್ಥೆ ನೋಡಿಕೊಂಡು ನಾವು ಈ ಶಾಲಾ ಕಟ್ಟಡ ಕಟ್ತೀವಿ. ನೇಮಕಾತಿಗಳು ಶಿಕ್ಷಕರು ಕೇಳಿದ್ರೆ ಇದೇ ಉತ್ತರ. ಅದಕ್ಕೆ ನಾ ಹೇಳ್ತಾ ಇದ್ದೀನಿ ಮಕ್ಕಳೇ, ಇವತ್ತು ರಾಜ್ಯದ ಹಿತ ಕಾಪಾಡುವಂಥದ್ದು ಕೇವಲ ಆನುವಂಶಿಕವಾಗಿ ನಾನು ನಾಯಕತ್ವ ಬೇಕನ್ನುವಂಥದ್ದು ಈ ರಾಜ್ಯಕ್ಕೆ ಬೇಕಾಗಿಲ್ಲ. ಈ ರಾಜ್ಯದಲ್ಲಿ ಯಾರೇ ದೇಶದ್ದು ಈ ಕೆಲಸ ಮಾಡಿದ್ರೆ, ಯಾರೇ ಗಣಪತಿ ಮೇಲೆ ಕಲ್ಲು ಹೊಡೆದ್ರೆ ಅವ್ರ ಮನೆಗೆ ಜೆ ಸಿ ಬಿ ಹಚ್ಚುವಂತ ನಾಯಕತ್ವ ಈ ರಾಜ್ಯಕ್ಕೆ ಬೇಕಾಗಿದೆ. ಮದ್ದೂರಿನಲ್ಲಿರುವಂತಹ ಮಸೀದಿನೇ ಅಕ್ರಮ. ನಾನೇನಾದ್ರೂ ಮುಖ್ಯಮಂತ್ರಿ ಇದ್ದಾಗ ಮದ್ದೂರು ಘಟನೆ ಆಗಿದ್ರೆ ಆ ಮಸೀದಿನೇ ಸಾಫ್ ಮಾಡ್ತಿದ್ದೆ. ಒಬ್ಬರೇ ಪೊಲೀಸ್ ಮ್ಯಾಗ ಕೈ ಹಾಕಿದ್ರೆ ಸೀದಾ ಜನ್ನತ್ ಕೊಟ್ಟು ಕಳಿಸ್ತಿದ್ದೆ. ಈ ಕಠಿಣ ಕ್ರಮ ನಾಟಕ ಮಾಡ್ಕೋತ ಹಾಕೊಂಡಿರ್ತೀವಿ ಅಧಿಕಾರಿ ಎಂಟನೇ ದಿವಸದಲ್ಲ.
ಅದಕ್ಕೆ ನಾ mysore ಭಾಗದ ಜನರಿಗೂ ನಾ ಹೇಳ ವಿನಂತಿ ಮಾಡ್ಕೋತೀನಿ, ವೀರಶೈವರು ಬೇರೆ ಅಲ್ಲ, ಲಿಂಗಾಯತರು ಬೇರೆ ಅಲ್ಲ, ನಾವೆಲ್ಲ ಒಂದೇ. ಎಲ್ಲರೂ ವಿಭೂತಿನ ಹಚ್ಕೋತೀವಿ, ಎಲ್ಲರದ್ದು ನಾವೆಲ್ಲ ಸನಾತನ ಧರ್ಮದ ಸಂಸ್ಕೃತಿಯಲ್ಲಿದ್ದಂಥವರೇ ವೀರಶೈವರು, ಲಿಂಗಾಯತರು. ಇದು ಕೆಲವು ಮಂದಿ ಟೀಕೆ ಮಾಡ್ತಾರೆ, ಇವನು ನಮ್ಮ ಬಸವಣ್ಣಗೆ ಬೈತಾನೆ. ಬಸವಣ್ಣ ಎಲ್ಲಿಯೂ ಸಹ ತನ್ನ ವಚನದಲ್ಲಿ ಹಿಂದೂಗೆ ಸನಾತನ ಧರ್ಮಕ್ಕೆ ಟೀಕೆ ಮಾಡಿಲ್ಲ.
ಸನಾತನ ಧರ್ಮದಲ್ಲಿರೋ ಕೆಲವೊಂದು ಮೂಢನಂಬಿಕೆಗಳ ವಿರುದ್ಧ ಅವರು ಹೋರಾಟ ಮಾಡಿದ್ದಾರೆ ಹೊರತು ಯಾವಾಗಲೂ ಲಿಂಗಾಯತ ಧರ್ಮ ಅವ್ರು ಕಟ್ಟೇ ಇಲ್ಲ. ಈ ನಕಲಿ ಸ್ವಾಮಿಗಳು ಕೂಡಿ ಲಿಂಗಾಯತ ಧರ್ಮ ಹೊಸದೇ ಎಬ್ಬಿಸ್ಲಕತ್ತಾರೆ. ಇವರಿಗೆ ಬಸವಣ್ಣಿಗೆ ಏನೂ ಸಂಬಂಧ ಇಲ್ಲ. ಬಸವಣ್ಣನ ಒಯ್ದು ಒಬ್ಬ ನಕ್ಸಲೈಟರ್ ಮಾದರಿಯಲ್ಲಿ ಅವ್ರನ್ನ ಬಿಂಬಿಸುವಂಥ ಕೆಲಸ ಈ ರಾಜ್ಯದಲ್ಲಿ ನಡೆದಿದೆ. ಅದಕ್ಕೆ ನಾ ಎಲ್ಲ ಸನಾತನ ಧರ್ಮರಿಗೆ ವಿನಂತಿ ಮಾಡ್ಕೋತೀನಿ, ಇಂಥವ್ರಿಗೆ ಬಹಳಷ್ಟು ಗೌರವ ಕೊಡಬೇಡ್ರಿ. ಯಾರು ಸನಾತನ ಧರ್ಮದ ವಿರುದ್ಧ ಯಾವ ಸ್ವಾಮಿಗಳು ಮಾತಾಡ್ತಾರಲ್ಲ ಅವ್ರ ಕಾಲು ಸಹಿತ ಮುಗಿಲಾಕ ಹೋಗ್ಬೇಡ್ರಿ. ಗೆಟೌಟ್ ಸ್ವಾಮಿ ಅನ್ರಿ, ನಾ ಹಿಂಗೆ ಬೈತೇನೆ. ಅವ್ರ ಎದುರಿಗೆ ಬಂದ್ರೆ ನಾನು ನೋಡಿದ್ರೆ ಸದ್ದು ಬಿಡ್ತಾರೆ, ನೀವು yatnal ಬಂದ್ರೆ ನಮ್ಮ ಮರ್ಯಾದೆ ಕಳೀತಾನೆ ಅಂತೇಳಿ. ಅವ್ರು ನನ್ನ ಕಾರ್ಯಕ್ರಮ ಇತ್ತಂದ್ರೆ ಬರೋದಿಲ್ಲ, ಇಲ್ಲಪ್ಪ yatnal ಇದ್ದಾನೆ ನಾವು ಬರೋದಿಲ್ಲ, ಶ್ರೀ ಗುರು ಬಸವಲಿಂಗಾಯ ನಾವು ಬರೋದಿಲ್ಲ. ಇಂಥ ಅಯೋಗ್ಯರು ಇವತ್ತು ಸ ಧರ್ಮ ಒಡಿಬೇಕತ್ತಾರೆ. ಹಿಂದೂ ಸನಾತನ ಧರ್ಮ ಏನಾದರೂ ಕ್ಷೀಣ ಆದರೆ ಈ ರಾಷ್ಟ್ರ ಇಸ್ಲಾಂ ರಾಷ್ಟ್ರ ಆಗ್ತದೆ. ಆ ಕಲ್ಪನೆ ಇಟ್ಕೊಂಡು ಬಂಧುಗಳೇ, ಇವತ್ತು ನಾವು ಇಡೀ ರಾಜ್ಯವನ್ನು ಪ್ರವಾಸ ಮಾಡ್ತಾ ಇದ್ದೀವಿ, ಜನರಲ್ಲಿ ಜಾಗೃತಿ ಮೂಡಿಸ್ತಾ ಇದ್ದೀವಿ, ಜನ ಇವತ್ತು ಒಕ್ಕಟ್ಟಾಗ್ತಾ ಇದ್ದಾರೆ. ಇದು ಎರಡ್ ಸಾವಿರದ ಇಪ್ಪತ್ತೆಂಟರವರೆಗೆ ನಾವು ಇನ್ನೂ ಎರಡೂವರೆ ವರ್ಷ ಏನು ಸಮಯ ಇದೆ, ಆ ಸಮಯವನ್ನು ನಾವು ಉಪಯೋಗ ಮಾಡಿಕೊಂಡು ಕರ್ನಾಟಕದಲ್ಲಿ ಹಿಂದೂ ಪರವಾದಂಥ ಒಂದು ಗಟ್ಟಿ ಸರ್ಕಾರ ತರಲಿಕ್ಕೆ ನಾವೆಲ್ಲ ಕೆಲಸ ಮಾಡೋಣ ಅಂತ ಮಾತೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಬೋಲೋ.